ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ನಾನು ಬೆಂಗಳೂರಲ್ಲಿ ಇರೋದು, ಅಕ್ಕನ ಮನೆಯಲ್ಲಿ. ಅವರ ಅಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ. ಹೂವಿನ ಗಿಡಗಳು, ಶೋ ಪ್ಲ್ಯಾಂಟ್ಸು, ಕ್ರೀಪರ್ಸು ತುಂಬಾ ಚೆನ್ನಾಗಿ ಗಿಡಗಳನ್ನು ಹಾಕಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ ಅವರು. ಅಲ್ಲೇ ನನಗೆ ಮದರ್ ಆಫ್ ತೌಸಂಡ್ ಪ್ಲ್ಯಾಂಟ್ ಸಿಕ್ತು, ಅದನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಇದೇ ಮದರ್ ಆಫ್ ತೌಸಂಡ್ ಪ್ಲ್ಯಾಂಟು. ಇದನ್ನು ಒಂದು ಗಿಡ ತೊಗೊಂಡು ಬಂದು ನೀವು ಹಚ್ಚಿದ್ರೆ ಸಾಕು, ಸಾಕಷ್ಟು ಬೆಳ್ಕೊಳುತ್ತೆ. ನಾನು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ನಾನು ಬೆಂಗಳೂರಿಗೆ ಬಂದಾಗ ನಾನು ಯಾವ ರೀತಿಯಾಗಿ ಗಿಡಗಳನ್ನು ಒಯ್ತೀನಿ ಅನ್ನೋದನ್ನು ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಒಯ್ಯೋದ್ರಿಂದ ಏನಾಗುತ್ತೆ, ನಿಮಗೆ ಗಿಡನ ಬೇಗ ರೀಪಾಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಬೀಳಲ್ಲ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಮ್ಮ ಅಕ್ಕನ ಮನೆಯಲ್ಲಿ ಸ್ವಲ್ಪ ಒಂದು ಪಾಟ್ ಖಾಲಿಯಾಗಿತ್ತು, ಅದೇ ಮಣ್ಣನ್ನು ಯೂಸ್ ಮಾಡ್ಕೋತಾ ಇದ್ದೀನಿ ನಾನು. ಇದಕ್ಕೆ ಮತ್ತೇನು ಸೇರಿಸ್ತಾ ಇಲ್ಲ, ಆ್ಯಸ್ it is ಅದೇನಿದೆಯೋ ಅದೇ ಮಣ್ಣನ್ನು ನಾನು ಉಪಯೋಗಿಸ್ಕೋತಾ ಇದ್ದೀನಿ. ನಾನೇನು ಮಾಡ್ತೀನಿ, ಒಂದು ಪಾಟನ್ನು ತೊಗೊತೀನಿ. ಪಾಟ್ ಇಲ್ಲ ಅಂದರೆ ಯಾವುದಾದ್ರೂ ಡಬ್ಬಿಗೆ ಒಂದೆರಡು ಹೋಲ್ ಮಾಡಿಬಿಟ್ಟು ಅದನ್ನೇ ಯೂಸ್ ಮಾಡ್ಕೋತೀನಿ. ಇವ್ರ ಮನೇಲಿ ಪಾಟ್ ಇತ್ತು, ಇದನ್ನ ನಾನು ತೊಗೊತಾ ಇದ್ದೀನಿ. ಇದಕ್ಕೆ ಒಂದು ಬಟ್ಟೆನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಬಟ್ಟೆ ಇಲ್ಲ ಅಂದರೆ ನೀವು ತೆಂಗಿನ ನಾರು ಕೂಡ ಇದಕ್ಕೆ ಹಾಕ್ಕೋಬೋದು. ಇದರಲ್ಲಿ ತುಂಬ ದೊಡ್ಡ ಹೋಲಿದೆ, ಹಾಗಾಗಿ ನಾನು ಬಟ್ಟೆನ ಹಾಕಿದ್ದೀನಿ. ಹಾಗೆ ಇದಕ್ಕೆ ಮಣ್ಣನ್ನು ಸೇರಿಸ್ತಾ ಇದ್ದೀನಿ. ಮಣ್ಣು ಅರ್ಧ ಪಾಟನ್ನು ಮಾತ್ರ ಹಾಕ್ತೀನಿ ನಾನು, ಯಾಕಂದರೆ ಊರಿಗೆ ಒಯ್ಯೋಕ್ಕೆ ನನಗೆ ವೇಟ್ ಜಾಸ್ತಿ ಆಗಬಾರ್ದು ಅನ್ನೋಕ್ಕೋಸ್ಕರ ನಾನು ಅರ್ಧ ಮಣ್ಣನ್ನು ಮಾತ್ರ ಹಾಕ್ತಾಯಿದ್ದೀನಿ. ಆಮೇಲೆ ಈ ರೀತಿ ನಾವು ಒಯ್ಯೋದ್ರಿಂದ ನೀವು ಬೇಗ ರೀಪಾಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಬೀಳಲ್ಲ. ನೀವು ಒಂದು 2-3 ದಿನ ಬಿಟ್ಟು ಕೂಡ ನೀವು ಆರಾಮಾಗಿ ರೀಪಾಟ್ ಮಾಡ್ಕೋಬೋದು, ಗಿಡ ಹಾಳಾಗೋದಿಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೀನಿ. ನೀವು ಮರುದಿನನೇ ಹೋಗ್ತಾ ಇದ್ದೀರಾ ಅಂದರೆ ನೀವು ಮಣ್ಣಿಲ್ದೇ ಒಯ್ಬೋದು, ಏನೂ ಆಗಲ್ಲ ಗಿಡ. ಆದರೆ ಏನಂದರೆ, ನಾನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋದ್ರಿಂದ ನಾನು ಈ ಗಿಡಗಳನ್ನು ಮಣ್ಣಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಚಿಕ್ಕದು ಸಸಿ ತೊಗೊಂಡು ಬಂದಿದ್ದೀನಿ, ಇನ್ನೊಂದು ಮೀಡಿಯಮಲ್ಲಿರೋ ಗಿಡ ತೊಗೊಂಡು ಬಂದಿದ್ದೀನಿ ನಾನು. ಇದು ಎರಡನ್ನೂ ಇದರಲ್ಲೇ ಹಾಕ್ತೀನಿ. ಆಮೇಲೆ ನಾನು ಯಾರ ಹತ್ರ ಫ್ರೆಂಡ್ಸ್ ಹತ್ರ ಹೋದರೆ, ಕಟಿಂಗ್ ಸಿಕ್ಕರೆ, ಯಾರು ಏನಾದರೂ ನಾನು ಗಿಡಗಳನ್ನು ಖರೀದಿ ಮಾಡಿದ್ರೆ ಮತ್ತೆ ಇದರಲ್ಲೇ ನಾನು ಆ ಗಿಡಗಳನ್ನು ಹಚ್ಕೋತೀನಿ ಸೈಡಿಗೆಲ್ಲ. ಹಾಗಾಗಿ ನಾನು ಈ ಮಣ್ಣನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದರಲ್ಲಿ ಮತ್ತೆ ಏನು ಊರಿಗೆ ಹೋಗಬೇಕಾದ್ರೆ ನಾನು ಮತ್ತೇನಾದರೂ ಈ ಗಿಡಗಳನ್ನು ನೆಟ್ಟಿದ್ದರೆ ನಾನು ನಿಮಗೆ ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟು. ಈ ರೀತಿ ಒಯ್ಯೋದ್ರಿಂದ ಗಿಡಗಳು ಹಾಳಾಗೋದಿಲ್ಲ, ವೇಟ್ ಕೂಡ ಕಡಿಮೆ ಆಗುತ್ತೆ. ಹೋದ ತಕ್ಷಣ ನಿಮಗೆ ರೀಪಾಟ್ ಮಾಡೋ ಅವಶ್ಯಕತೆ ಬೀಳಲ್ಲ. ಈ ಮದರ್ ಆಫ್ ತೌಸಂಡ್ ಪ್ಲ್ಯಾಂಟ್ ಬಗ್ಗೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಮಾಹಿತಿ ಕೊಡ್ತೀನಿ ಅದರದ್ದು ಕೂಡ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ದಯವಿಟ್ಟು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಫ್ರೆಂಡ್ಸ್. Thank you.